ಅಲ್ಲ, ಆ ಕಡೆ ಹೋಗಡೆ, ಈ ಕಡೆ ಬರಬೇಡ. ಗಿಡ ಇಲ್ಲ, ಗಿಡ ಇಲ್ಲ.
ಆ, ಸ್ನೇಹಿತರೆ ನಮಸ್ತೆ, ನಿಮಗೆಲ್ಲ ಮತ್ತೊಮ್ಮೆ YadgirNewsಗೆ ಸ್ವಾಗತ. ನೀವು ನೋಡ್ತಾ ಇರೋ ದೃಶ್ಯಗಳು ಯಾದಗಿರಿ ನಗರದ ಲುಂಬಿನಿ ವನ, Lumbini park, Lumbini garden ಅಂತ ಹೇಳ ಇದೆ ನೋಡಿ. ಆ, ಯಾಕೆ ಇವತ್ತು ನಾನು ಬಂದಿದ್ದೆ ಅಂತಂದರೆ, ಇದರ ಬಗ್ಗೆ ನಾನು ಹಲವು ಬಾರಿ ಈ ಬೋಟು ಬಗ್ಗೆ ನಾನು ಸುದ್ದಿ ಮಾಡಿದೆ. ಆ, ಬೇರೆ ಬೇರೆ ಮಾಡಿದರು, ಆದರೆ ಮೊದಲು ನಾನು ಮಾಡಿದೆ. ಹಾಗಾಗಿ ಮತ್ತೆ ಈಗ ಈ ಬೋಟ್ನ ಎಲ್ಲ ವ್ಯವಸ್ಥೆ ರೆಡಿಯಾಗಿದೆ. ನೀವೆಲ್ಲ ನೋಡ್ತಿರಬಹುದು ದೃಶ್ಯಗಳಲ್ಲಿ ನೋಡಿ. ಇದು ಮಷೀನು ಕೂಡಿಸಿದ್ದಾರೆ ಅವರು. ಮತ್ತು ಈಗೆಲ್ಲ ಕ್ಲೀನ್ ಮಾಡ್ತಾಯಿದ್ದಾರೆ. ಬೋಟು ಎಲ್ಲ ತಿರುಗಾಡ್ಬೇಕಂತ ಎಲ್ಲ ಕ್ಲೀನ್ ನೋಡಿ, ನಮ್ಮ ಪ್ರವಾಸೋದ್ಯಮ ಇಲಾಖೆಯಿಂದ ಎಲ್ಲ ಕ್ಲೀನ್ ಮಾಡ್ತಾಯಿದ್ದಾರೆ. ಏನು ಮಾಡ್ತಾಯಿದ್ರಪ್ಪ? ಯಾಕೆ ನೋಡಿ, ಎಲ್ಲ ಕ್ಲೀನ್ ಆಗಿದೆ. ಅತಿ ಶೀಘ್ರದಲ್ಲೇ ಯಾದಗಿರಿ ಜನರಿಗೆ ಬೋಟಿನ ವ್ಯವಸ್ಥೆ ಸಿಗುತ್ತೆ. ಸೌಭಾಗ್ಯ.